Chikkaballapur MLA ಪ್ರದೀಪ್ ಈಶ್ವರ್ ಭ್ರಷ್ಟ, ಫ್ರಾಡ್, ರೋಲ್ ಕಾಲ್ ಗಿರಾಕಿ. MLA ಪ್ರದೀಪ್ ಈಶ್ವರ್ ವಿರುದ್ಧ ಸ್ವಪಕ್ಷದಿಂದಲೇ ಆರೋಪ ಕೇಳಿ ಬರ್ತಾ ಇದೆ. ಪ್ರದೀಪ್ ಈಶ್ವರ್ ಭ್ರಷ್ಟಾಚಾರದ ಬಗ್ಗೆ ಕಾಂಗ್ರೆಸ್ ಮುಖಂಡರೇ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಪರಿಶ್ರಮ ನೀಟ್ ಅಕಾಡೆಮಿ ಅಧ್ಯಕ್ಷರು ಆಗಿರ್ತಕ್ಕಂಥ MLA Pradeep Eshwar motivational speech ಮೂಲಕ ರಾಜ್ಯದಾದ್ಯಂತ ಸುದ್ದಿಯಲ್ಲಿರ್ತಕ್ಕಂಥ ಪ್ರದೀಪ್ ಈಶ್ವರ್. ಈಗ MLA ಪ್ರದೀಪ್ ಈಶ್ವರ್ ಹೇಳೋದೊಂದು ಮಾಡೋದೊಂದ? ಭ್ರಷ್ಟಾಚಾರ ರೋಲ್ ಕಾಲ್ ಮಾಡುವಂತವರು ಮೋಟಿವೇಶನಲ್ ಸ್ಪೀಚ್ ಕೊಡಬಹುದಾ? ಡೈಲಾಗ್ ಕಿಂಗ್ ಪ್ರದೀಪ್ ಈಶ್ವರ್ ಅವರೇ, ಕಾಂಗ್ರೆಸ್ಸಿಗರ ಆರೋಪಕ್ಕೆ ಉತ್ತರ ಕೊಡಿ. ಗುತ್ತಿಗೆದಾರರಿಂದ MLA Pradeep Eshwar roll call ಮಾಡ್ತಿದ್ದಾರೆ. ಕಾಂಟ್ರಾಕ್ಟ್ಗಳ ರಕ್ತ ಹೀರ್ತಿರುವ ಚಿಕ್ಕಬಳ್ಳಾಪುರದ MLA ಪ್ರದೀಪ್ ಈಶ್ವರ್. MLA ಪ್ರದೀಪ್ ಈಶ್ವರ್ನಂತಹ ಫ್ರಾಡ್ ಯಾರೂ ಇಲ್ಲ. ಭ್ರಷ್ಟಾಚಾರದಲ್ಲಿ ಪ್ರದೀಪ್ ಈಶ್ವರ್ನನ್ನ ಮೀರ್ಸೋರೇ ಇಲ್ಲ. ಪ್ರದೀಪ್ ಈಶ್ವರ್ನಿಂದಾಗಿ ಚಿಕ್ಕಬಳ್ಳಾಪುರದಲ್ಲಿ ಪಕ್ಷ ಮುಳುಗು ಹೋಗ್ತಿದೆ. ಪ್ರದೀಪ್ ಈಶ್ವರ್ ವಿರುದ್ಧ ಜಿಲ್ಲೆಯಾದ್ಯಂತ ಹೋರಾಟ ಮಾಡ್ತೀವಿ. ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಮುಖಂಡ ನಗರಸಭೆ ಮಾಜಿ ಸದಸ್ಯ ವೆಂಕಟೇಶ್ ಈ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ.
ಜನರು ಸೇವೆ ಮಾಡ್ತೀನಿ ಅಂತ. ನೀನು ಗೆದ್ದ ಮೇಲೆ ಏನು ಮಾಡ್ತಾ ಇದೆಯಾ? ಇಡೀ 124 ಜನ MLAಗಳ ಪೈಕಿ ನಿನ್ನಷ್ಟು ಭ್ರಷ್ಟ, ನಿನ್ನಷ್ಟು ರೋಲ್ ಕಾಲ್, ನಿನ್ನಷ್ಟು ಫ್ರಾಡ್ ಯಾರೂ ಇಲ್ಲ. ಇದೆಲ್ಲ ತಾಲೂಕೆಲ್ಲ ಗೊತ್ತಾಗ್ತಾ ಇದೆ. ಸಬ್ ರಿಜಿಸ್ಟ್ರಲ್ಲಿ ಎಷ್ಟು ನೀವು ವಸೂಲು ಮಾಡ್ತಾ ಇದ್ದೀರಾ, ಪ್ರಾಧಿಕಾರ ಅಲ್ಲಿ ಎಷ್ಟು ವಸೂಲು ಮಾಡ್ತಾ ಇದೆಯಾ, ಕ್ರಷರ್ಗಳಲ್ಲಿ ಅವ್ರ ರಕ್ತ ಹಿಂಡ್ತಾ ಇದೆಯಾ, ಇದೆಲ್ಲ ಗುತ್ತಿಗೆದಾರರು, ಇದೆಲ್ಲ ಕೂಡ ನಿನಗೆ ಸರಿ ಇಲ್ಲ.
ಗುತ್ತಿಗೆದಾರರು.
ಲೀಡರ್ಗಳನ್ನ ವಿಶ್ವಾಸಕ್ಕೆ ತಗೊಂಡೋದ್ರೆ ನೀನು ಉಳಿತೀಯ, ಪಕ್ಷನೂ ಉಳಿತದೆ.
ಇನ್ನೆಲ್ಲ ವಿಶ್ವಾಸನೇ ಬೇಡ, ಬೇಡ ಬಿಡಪ್ಪ.
ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಾವಂತೂ ಹೋರಾಟ ಇದು ಇಷ್ಟಕ್ಕೆ ಬಿಡೋದಿಲ್ಲ. ನಮಗೆ ತುಂಬ ಮನಸ್ಸು ನೋವಾಗಿದೆ. ಯಾರು ನಿಯತ್ತಾಗಿ ಕೆಲಸ ಮಾಡಿದ್ವಿ ಒಬ್ಬರನ್ನೂ ಕೂಡ ಜೊತೆಯಲ್ಲಿ ಇಟ್ಕೊಂಡಿಲ್ಲ. ಯಾರು ನಾಮಿನೇಷನ್ ಕೊಡ್ತಾ ಇದ್ದಾರೆ ಪಕ್ಷಕ್ಕೆ ಅವ್ರದ್ದು ಏನು ಕೊಡುಗೆನೇ ಇಲ್ಲ, ಈತಂದು ಕೊಡುಗೆ ಇಲ್ಲ. ಪ್ರದೀಪ್ದು ಪಕ್ಷಕ್ಕೆ ಓಟ್ ಕೊಟ್ಟಿಲ್ಲ, ಆತ್ಮನಿಗೆ ಆತ್ಮ ಓಟ್ ಹಾಕೊಂಡಿದ್ದಾನೆ. ಪಕ್ಷದಲ್ಲಿ ಯಾವತ್ತೂ ಕೂಡ ಪಕ್ಷದಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಏನೋ ವಿಧಿ ಇಲ್ದಿರ ಅನಿವಾರ್ಯವಾಗಿ ನಾವು ಆತ್ಮ MLA ಮಾಡಬೇಕಾಯ್ತು. ಮಾಡಿದ ಮೇಲೆ ಆತ್ಮ ನನ್ನ ವರ್ಚಸ್ಸಿಂದ ನಾನು ಗೆದ್ನಿ ಅಂತ ಹೇಳ್ಕೊಳ್ತಾನೆ. ಇದೆಲ್ಲ ಡೋಂಗಿ ಮಾತುಗಳು ಬಿಟ್ಟು ಬಿಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮುಂದುವರಿಸಿದ್ರೆ ಚಿಕ್ಕಬಳ್ಳಾಪುರದಲ್ಲಿ ಮುಂದೆ ಏನೇನು ಜನ ತೀರ್ಮಾನ ತಗೊಳ್ತಾರೋ, ಯಾವ ರೀತಿ ತೀರ್ಮಾನ ಆಗುತ್ತೋ ಹೇಳೋಕ್ಕಾಗಲ್ಲ. ಮುಟ್ಟೋದಿಲ್ಲ ಜನರು.